Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಸುರೇಶ್ ರಾವ್ ಅತ್ತೂರು, ವ್ಯಾಖ್ಯಾನಕಾರರು ಚಂದ್ರಿಕಾ ಸುರೇಶ್. ಇದೀಗ ಕೇಳಿ ಕಾವ್ಯಯಾನದ 19ನೇ ಹೆಜ್ಜೆ.
ಕಳೆದ ಸಂಚಿಕೆಯಲ್ಲಿ ವಿಶ್ವಾಮಿತ್ರರ ಅಪೇಕ್ಷೆಯಂತೆ ಅವರೊಂದಿಗೆ ಬಂದ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ಯಾಗಕ್ಕೆ ಬರುವ ವಿಘ್ನಗಳನ್ನು ತಡೆದು ಮುನಿ ಸಮೂಹವನ್ನ ಸಂತೋಷಪಡಿಸಿದ್ರು. ಸುಬಾಹುವನ್ನು ಕೊಂದು ಮಾರೀಚನನ್ನು ಸಮುದ್ರದ ಮಧ್ಯಕ್ಕೆ ಎಸೆದರು. ಹರ್ಷಚಿತ್ತರಾದ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಆಶೀರ್ವದಿಸಿ ಮಿಥಿಲೆಗೆ ಜನಕ ಮಹಾರಾಜನ ಮಗಳಾದ ಜಾನಕಿಯ ಸ್ವಯಂವರಕ್ಕೆ ಕರೆದುಕೊಂಡು ಬರುತ್ತಾರೆ. ದಾರಿಯ ಮಧ್ಯದಲ್ಲಿ ಅಹಲ್ಯ ಶಾಪ ವಿಮೋಚನೆ ಮಾಡಿ ರಾಮ ಪಾಪವಿದೂರ ಎಂಬ ಹೆಗ್ಗಳಿಕೆಗೂ ಪಾತ್ರನಾಗುತ್ತಾನೆ. ಮುಂದುವರೆದು ಹೀಗೆ ಸಾಗುತ್ತಾ ಮಿಥಿಲೆಗೆ ಬಂದ ವಿಶ್ವಾಮಿತ್ರ ರಾಮಲಕ್ಷ್ಮಣರು ಜನಕನ ಸಭೆಗೆ ಆಗಮಿಸಿ ಸ್ವಯಂವರದಲ್ಲಿ ಭಾಗವಹಿಸಿದ್ದಾರೆ. ರಾವಣನೇ ಮುಂತಾದ ಮಹಾಮಹಾ ಪರಾಕ್ರಮಿಗಳು ಶಿವಧನುಸ್ಸನ್ನು ಭೇದಿಸಲು ಪ್ರಯತ್ನಿಸಿ ವಿಫಲರಾಗುತ್ತಾರೆ. ಆಗ ಲಕ್ಷ್ಮಣನು ಬಿಲ್ಲನ್ನು ಮುರಿಯುವುದಕ್ಕಾಗಿ ಗುರುಗಳ ಅನುಮತಿಯನ್ನು ಕೇಳುತ್ತಾನೆ. ವಿಶ್ವಾಮಿತ್ರರು ಆತನನ್ನು ತಡೆದು ರಾಮನಿಗೆ ಧನುಸ್ಸನ್ನು ಭೇದಿಸುವಂತೆ ಆಜ್ಞೆಯನ್ನ ನೀಡುತ್ತಾರೆ. ಅದರಂತೆ ಶ್ರೀರಾಮನು ಭಕ್ತಿಯಿಂದ ಕೈ ಮುಗಿದು ಎದ್ದು ಬಿಲ್ಲಿನ ಕಡೆಗೆ ನಡೆಯುತ್ತಾನೆ. ಆಗ ಸಭೆಯಲ್ಲಿ ಇದ್ದವರೆಲ್ಲರೂ ರಾವಣನಂತಹ ಬಲಾಢ್ಯನಿಗೆ ಈ ಬಿಲ್ಲನ್ನು ಎತ್ತುವುದಕ್ಕೆ ಸಾಧ್ಯವಾಗದೇ ಇರುವಾಗ ಕೇವಲ 14 ವರ್ಷದ ಈ ಬಾಲಕನಿಂದ ಸಾಧ್ಯವೇ ಎಂದು ಕೆಲವರು ಸಂಶಯಪಟ್ಟರು. ಇನ್ನು ಕೆಲವರು ಅವನ ಗಾಂಭೀರ್ಯ, ದೇಹದಾರ್ಢ್ಯತೆ, ನಯ, ವಿನಯ, ವಿಧೇಯತೆ, ಭಕ್ತಿ ಗೌರವಗಳು, ಈತನು ಖಂಡಿತ ಬಿಲ್ಲನ್ನು ಮುರಿಯಬಲ್ಲ ಎಂಬ ಆತ್ಮವಿಶ್ವಾಸವನ್ನು ಮೂಡಿಸಿದ್ರು.
ಭವನದನುವೆತ್ತಿದರೆ ಧರಣಿ ಜೆಗಿವನು ಪಾಸಟಿಯಪ್ಪನಪ್ಪನೂ, ಶಿವನೇ ಬಲ್ಲನು ಬಲುಹ ಭದ್ರಾಕಾರನಿವನೆನುತ ತವ ತವಗೆ ಜನವಾಲಿಸುತ್ತ ಆ ರವಿಕುಲೇಶನನು ಈಕ್ಷಿಸುತ್ತಿರಲು ಅವನಿಜೆಯ ಮನದಲ್ಲಿ ಹೊಸತಃ ಸ್ನೇಹವಂಕುರಿಸೇ.
ಶ್ರೀರಾಮನು ಈ ಭವನ ಧನುವನ್ನು ಎತ್ತಿದರೆ ಸೀತೆಗೆ ಅನುರೂಪನಾದ ಜೋಡಿಯಾಗುತ್ತಾನೆ. ಭದ್ರಾಕಾರನಾಗಿರುವ ಈತನ ಬಲುಹನು ಶಿವನೇ ಬಲ್ಲನು ಎಂದು ತಮ್ಮ ತಮ್ಮಲ್ಲೇ ಸಭಿಕರು ಮಾತನಾಡಿಕೊಳ್ಳುತ್ತಾ ಇರಬೇಕಾದ್ರೆ ರಾಮನನ್ನ ದೂರದಿಂದಲೇ ವೀಕ್ಷಣೆ ಮಾಡುತ್ತಾ ಇದ್ದಂತಹ ಅವನಿಜೆ ಸೀತೆ, ಆಕೆಯ ಮನಸ್ಸಿನಲ್ಲಿ ಕೂಡ ಹೊಸದಾದ ಒಂದು ಪ್ರೇಮವೋ ಸ್ನೇಹವೋ ಅಂಕುರಿಸತೊಡಗುತ್ತದೆ. ಅಷ್ಟೊತ್ತಿಗಾಗಲೇ ಶ್ರೀರಾಮನು ಬಿಲ್ಲಿನೆಡೆಗೆ ಬಂದು
ತುಡುಕು ನಗೆಗಳ ಲಾಲಿಸಿ ನಡೆದಾಗ, ತುಡುಕು ನಗೆಗಳ ಲಾಲಿಸಿ ನಡೆದ ಬೆಡಗಿನಿಂದ ಎಡಗೈಯ ನೀಡುತ್ತ ಮೃಡನ ಮನದಲ್ಲಿ ನೆನೆದು ನೇವರಿಸಿದನು ಚೌರಿಗಳಾಗ. ಕೊಡಲಿ ಹಿಡಿದನ ಕೈಯ ಕಡು ಹಿಂದಡಿಯಲದ್ದಿದ ಭೂಪವಂಶವ ಹಿಡಿದು ನೆಗಹುವ ಓಲು ರಾಘವ ಬಿಲ್ಲ ನೆಗಹಿದನೂ. ಹಾಯನುತ ಭುಜ ಹೊಯ್ದು ಹೋಮಜಮಾಯನುತ ಅಮರಾಡಿಯಾಲಿಸೆ ರಾಯಕುಲ ಮಾರ್ತಾಂಡ ಕೊಡಹಿದ ನಿಜದ ಗವಸಣಿಯಾಗ ನೋಯದೇರಿಸಿತಿರುವ ಮಿಗೆ ಪೂರಾಯದಲ್ಲಿ ಹದವರಿತು ತೆಗೆವುತ ತಾಯ ಹೊಯ್ದನ ಹಮ್ಮ ಮುರಿದಂತೆ ಉಡಿದು ಘಣ್ಣೆನಲು.
ಹೀಗೆ ಹಲವು ರೀತಿಯ ಕುಹಕ ತುಂಟ ನಗೆಗಳನ್ನ ಕೇಳುತ್ತಾ ಬಿಲ್ಲಿನ ಕಡೆಗೆ ಸಾಗಿದ ಶ್ರೀರಾಮಚಂದ್ರ ಬೆಡಗಿನಿಂದ ಎಡಗೈಯನ್ನು ಬಿಲ್ಲಿನೆಡೆಗೆ ಚಾಚುತ್ತಾ ಮೃಡನನ್ನು ಭಕ್ತಿಯಿಂದ ಮನದಲ್ಲಿ ಸ್ಮರಿಸುತ್ತಾನೆ. ಕೊಡಲಿ ಹಿಡಿದ ಭಾರ್ಗವರಾಮ ಕ್ಷತ್ರಿಯ ರಾಜರ ಕುಲವನ್ನೇ ನಾಶಪಡಿಸಿದಂತೆ ಈ ಶ್ರೀರಾಮಚಂದ್ರ ಶಿವನ ಬಿಲ್ಲನ್ನು ಲೀಲಾಜಾಲವಾಗಿ ಹಿಡಿದು ಮೇಲೆತ್ತುತ್ತಾನೆ.
ಆಗ ಎಲ್ಲರೂ ಹರ್ಷೋದ್ಗಾರವನ್ನ ಮಾಡುತ್ತಾ ಮಜಾ ಬಾಪು ಎಂದು ಚೀರುತ್ತಾ ಸಂಭ್ರಮಿಸುತ್ತಿರುವಂತೆ ಶ್ರೀರಾಮನು ಆ ಬಿಲ್ಲಿಗೆ ಹೆದೆಯನ್ನು ಏರಿಸಲು ಪ್ರಯತ್ನಿಸುತ್ತಿರುವಂತೆ ರಾಮನ ಶಕ್ತಿಯ ಮುಂದೆ ಅದು ಕುಸಿದು ಸಿಡಿಲ ಧ್ವಾನದೊಂದಿಗೆ ಮುರಿದು ಎರಡು ಚೂರಾಯಿತು. ಆಗ ದೇವತೆಗಳು
ಸುರಿದರು ಅರಳಿನ ಮಳೆಯ, ದೇವರು ಸುರಿದರು ಅರಳಿನ ಮಳೆಯ, ಹರುಷದಿಂ ಗುಡಿಗಟ್ಟಿ ಕುಣಿದರು, ಪರಮ ಸಂತಸ ಹಬ್ಬಿತೆಲ್ಲರ ಮನಮುಖೋಕ್ತಿಯಲಿ. ತರುಣಿಯರ ಮೇಳದಲ್ಲಿ ಬಂದಳು ಧರಣಿಸುತ್ತೇ, ತರುಣಿಯರ ಮೇಳದಲ್ಲಿ ಧರಣಿಸುತ್ತೆ ಬಂದಳು, ನವಪುಷ್ಪಧಾಮವ ಹರಿಯ ಕಂಠದಲಿಕ್ಕೆ ಮಂಗಳ ಮಹಿಮನೊಪ್ಪಿದನು.
ಆಗ ದೇವತೆಗಳು ಶ್ರೀರಾಮನ ಮೇಲೆ ಹೂವಿನ ಮಳೆಯನ್ನ ಸುರಿಸಿದ್ರು. ಹರ್ಷದಿಂದ ಎಲ್ಲರೂ ಗುಡಿ ಕಟ್ಟಿ ಕುಣಿದರಂತೆ. ಅಂದರೆ ಪತಾಕೆಗಳನ್ನು ಪ್ರದರ್ಶಿಸುತ್ತಾ ಕುಣಿದರು ಎಂದರ್ಥ. ಎಲ್ಲರ ಮನದಲ್ಲಿ ಮುಖದಲ್ಲಿ ಪರಮ ಸಂತೋಷದ ಕಳೆ ತುಂಬತೊಡಗಿತ್ತು. ಆಗ ತರುಣಿಯರ ಮೇಳದೊಡನೆ ಬಂದ ಧರಣಿಸುತೆ ಸೀತೆ ನವ ಪುಷ್ಪಮಾಲಿಕೆಯನ್ನು ಶ್ರೀರಾಮನ ಕೊರಳಿಗೆ ತೊಡಿಸಿದ ಕಾರಣ ಮಂಗಳ ಮಹಿಮನಾದ ಶ್ರೀರಾಮ ವಿಶೇಷವಾದ ಕಳೆಯಿಂದ ಶೋಭಿಸಿದನು ಎಂದು ಕವಿ ವರ್ಣನೆ ಮಾಡುತ್ತಾರೆ. ಹೀಗೆ ಮಿಥಿಲಾ ನಗರವೇ ಆನಂದದ ಕಡಲಿನಲ್ಲಿ ತೇಲುತ್ತಾ ಇರಬೇಕಾದ್ರೆ ಜನಕ ಮಹಾರಾಜ ಎಚ್ಚೆತ್ತು ತನ್ನ ಮುಂದಿನ ಕರ್ತವ್ಯದ ಬಗ್ಗೆ ಕಾರ್ಯಪ್ರವೃತ್ತನಾಗುತ್ತಾನೆ.
ಹೊಡೆದವ ಗಣಿತ ಭೇರಿ ನಿಸ್ಸಳ ಗುಡಿಗಳೆಸೆದವು ಪುರದ ಲಾಕ್ಷಣ, ಗುಡಿಗಳೆಸೆದವು. ಹೊಡೆದವ ಗಣಿತ ಭೇರಿ ನಿಸ್ಸಳ ಗುಡಿಗಳೆಸೆದವು ಪುರದ ಲಾಕ್ಷಣ, ನುಡಿಯಬಲ್ಲರು ಅಯೋಧಿಯಗೆ ಅರಸನಾಜ್ಞೆಯಲಿ. ಪಿಡಿದ ಕುಂಚದ ಕೈಯ ಕಟ್ಟಿಗೆಯುಡೆಯ ಹೊಂಗೆಜ್ಜೆಗಳ ಚಾರರು ನಡೆದರು, ಆ ಹರಿಕಾರರು ಅಮಮಾ ಬಿಟ್ಟ ಸೂಟಿಯಲಿ.
ಅಗಣಿತವಾದ ಭೇರಿ ಮಿಸ್ಸಾಡೆಗಳು ಹೊಡೆಯುತ್ತಿದ್ದಂತೆ, ಗುಡಿ ತೋರಣಗಳು ಪುರದಲ್ಲಿ ಶೋಭಿಸುತ್ತಿದ್ದಂತೆ ಜನಕ ಮಹಾರಾಜನು ಯೋಗ್ಯ ಮಾತುಗಾರರನ್ನು ಆರಿಸಿ ರಾಜಲಾಂಛನಗಳೊಂದಿಗೆ ಅಯೋಧ್ಯೆಯ ದಶರಥ ಮಹಾರಾಜನಿಗೆ ಈ ಶುಭ ಸುದ್ದಿಯನ್ನ ತಿಳಿಸುವುದಕ್ಕಾಗಿ ಚರರನ್ನಟ್ಟುತ್ತಾನೆ. ಆ ಚರರು ಬಹಳ ಸಂಭ್ರಮದಿಂದ ಅಯೋಧ್ಯೆಯೆಡೆಗೆ ಶುಭ ಸುದ್ದಿಯನ್ನ ತಿಳಿಸುವುದಕ್ಕಾಗಿ ಧಾವಿಸುತ್ತಾರೆ. ತನ್ನಲ್ಲಿಗೆ ಬಂದ ಚರನನ್ನು ಕುರಿತು ದಶರಥನು
ಹೇಳಿ ಕಾರ್ಯವನೆನಲು, ಹೇಳಿ ಕಾರ್ಯವನೆನಲು ದಶರಥ ಹೇಳಲೇನದ ಗುಡಿಯ ಕಟ್ಟಿಸು ಕೇಳು ಬೀಯಗನಾದನು ಜನಕನು ನಿನಗೆ ಮತ್ತೇನು, ಜನಕನು ಬೀಯಗನಾದನು ನಿನಗೆ ಮತ್ತೇನು. ಪಾಳಯವನು ಇದುರುಗೊಳ್ಳು ಎನೆ ಹೇಳಿದನು ಮಂತ್ರಿಗಳ ಸೇನೆಯ ಸಾಲ ಪಲ್ಲಕಿ ಕೋಟಿ ಸಹಿತವೇ ಬಂದವು ಅರಮನೆಗೆ.
ಬಂದ ಜನರನ್ನು ಕುರಿತು ದಶರಥನು ಕಾರಣವನ್ನು ಕೇಳಿದಾಗ, ದಶರಥ ಮಹಾರಾಜ ಏನೆಂದು ಹೇಳಲಿ, ನಿನ್ನ ಭಾಗ್ಯದ ವಿದಿತ ವೈಭವ, ಗುಡಿಯನ್ನು ಕಟ್ಟಿಸು, ತೋರಣವನ್ನು ಬಿಗಿಸು, ಮಿಥಿಲೆಯ ಜನಕ ಮಹಾರಾಜ ನಿನಗೆ ಬೀಗನಾದ, ಅಲ್ಲಿಂದ ದೊಡ್ಡ ಪಾಳಯವೇ ನಿನ್ನಲ್ಲಿಗೆ ಬರುತ್ತಿದೆ, ಅವರನ್ನು ಎದುರುಗೊಳ್ಳುವುದಕ್ಕಾಗಿ ಸಜ್ಜಾಗು ಎನ್ನುತ್ತಿರುವಂತೆ ಮಿಥಿಲೆಯ ಮಂತ್ರಿಗಳ ಹಿರಿಯರ ಸೇನೆಯ ಸಾಲ ಪಲ್ಲಕ್ಕಿಗಳು ದಶರಥನ ಅರಮನೆಗೆ ಬಂದವು. ಆಗ ದಶರಥನು ಬಂದ ಶಿಷ್ಟರನ್ನು ಹಿರಿದಾಗಿ ಮನ್ನಿಸುತ್ತಾ,
ಹಿರಿದು ಶಿಷ್ಟರ ಮನ್ನಿಸುತ್ತ ಪರಮ ಮಂಗಳ ಮುದ್ರೆಯೋಲೆಯ ಕರಣಿಕರು ತೆಗೆದೋದೆ ಆಲಿಸುತ್ತಿರ್ದನು ಒಸಗೆಗಳ. ಹರನ ಚಾಪವ ಗೆಲಿದ ನಿಮ್ಮಯ ಹಿರಿಯ ಮಗ, ಹರನ ಚಾಪವ ಗೆಲಿದ ಗುರುವಾರ ಲಗ್ನವು ಪರಿಜನಂಗಳ ಸಹಿತ ಉಂಗುರ ಬಿರಿಸಲೈತಹುದು. ಪರಿಜನಂಗಳ ಸಹಿತ ಉಂಗುರ ಬಿರಿಸಲು ಐತಹುದು.
ಅರಮನೆಗೆ ಬಂದ ಶಿಷ್ಟರನ್ನು ಮನ್ನಿಸುತ್ತಾ ಉಪಚರಿಸುತ್ತಾ ಇರಬೇಕಾದರೆ ಜನಕ ಮಹಾರಾಜ ಕಳುಹಿಸಿದ ಪರಮ ಮಂಗಳ ಮುದ್ರೆಯ ಓಲೆಯನ್ನ ಕೊಡುತ್ತಾರೆ. ಅದನ್ನು ದಶರಥನ ಕರಣಿಕರು ತೆಗೆದು ಓದಿದಾಗ ಅದರಲ್ಲಿದ್ದ ವಸಗೆಗಳನ್ನು ದಶರಥನು ಆಲಿಸತೊಡಗುತ್ತಾನೆ. ನಿಮ್ಮ ಹಿರಿಯ ಮಗನಾದ ಶ್ರೀರಾಮಚಂದ್ರ ಹರನ ಚಾಪವನ್ನು ಗೆಲಿದಿದ್ದಾನೆ. ಗುರುವಾರವೇ ಸೀತೆಯೊಂದಿಗೆ ಆತನ ಲಗ್ನ ಪರಿಜನಗಳ ಸಹಿತವಾಗಿ ನಡೆಯಲಿದೆ. ಉಂಗುರವಿರಿಸಲು ಬರಬೇಕಂತೆ ತಾವು ಎಂಬುದಾಗಿ ಪ್ರೀತಿಯ ಆಮಂತ್ರಣವನ್ನು ಜನಕ ಮಹಾರಾಜ ಕೊಟ್ಟಿದ್ದಾನೆ. ಬಹಳ ಸಂತೋಷಗೊಂಡ ದಶರಥ ಎಲ್ಲರಿಗೂ ಯೋಗ್ಯವಾದ ಉಡುಗೊರೆಗಳನ್ನು ಕೊಟ್ಟು ಪುರದೊಳಗೆ ಡಂಗುರ ಸಾರುತ್ತಾನೆ ಎಂಬಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುವುದು.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 19ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಸುರೇಶ್ ರಾವ್ ಅತ್ತೂರು, ವ್ಯಾಖ್ಯಾನಕಾರರು ಚಂದ್ರಿಕಾ ಸುರೇಶ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.